ಹಸಿರಿನಿಂದ ಕಂಗೊಳಿಸುತ್ತಿರುವ ತಣ್ಣನೆ ಪರಿಸರದಲ್ಲಿ ಮಹಾಕಾಳೇಶ್ವರ ಇಡೀ ಜಗತ್ತನ್ನೇ ದಿಟ್ಟಿಸುತ್ತಾ ಅಭಯ ನೀಡುತ್ತಿರುವ ದೃಶ್ಯ ಎಂಥವರನ್ನೂ ಬೆರಗುಗೊಳಿಸುತ್ತದೆ. ಹೌದು, ಮಂಗಳೂರಿನ ಗುರುಪುರ ಗೋಳಿದಡಿ ಗುತ್ತುವಿನ ವಿಶಾಲ ಪರಿಸರದಲ್ಲಿ ಗುರು ಮಹಾಕಾಳೇಶ್ವರ ನೆಲೆಯಾಗಿದ್ದು ತನ್ನ ಭಕ್ತರ ಸಂಕಷ್ಟಗಳನ್ನು ದೂರಗೊಳಿಸಲು ಸಜ್ಜಾಗಿ ನಿಂತಿದ್ದಾನೆ. ಉಜ್ಜಯಿನಿಯಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದ ಮಹಾಕಾಳೇಶ್ವರ ಗುರುಪುರದಲ್ಲಿ ನೆಲೆಯಾಗಿದ್ದಾನೆ. ಮಹಾಕಾಳೇಶ್ವರನನ್ನು ಗುರುಪುರದ ಧರೆಗೆ ಇಳಿಸಿದ ಕೀರ್ತಿ ಗಡಿಕಾರರಾದ ಗುರುಪುರ ಗೋಳಿದಡಿ ಗುತ್ತು ವರ್ಧಮಾನ್ ದುರ್ಗಾಪ್ರಸಾದ್ ಶೆಟ್ಟಿಯವರಿಗೆ ಸಲ್ಲುತ್ತದೆ. ವಿಶೇಷವೆಂದರೆ ಇದು ದಕ್ಷಿಣ ಭಾರತದಲ್ಲಿ ಏಕೈಕ ಏಕಶಿಲಾ ಮಹಾಕಾಳೇಶ್ವರನ ಮೂರ್ತಿಯಾಗಿದ್ದು ಹಲವು ಅದ್ಭುತ ವೈಶಿಷ್ಟ್ಯಗಳನ್ನು ಹೊಂದಿದೆ. ಶ್ರೀ ಗುರು ಮಹಾಕಾಳೇಶ್ವರ ದೇವರ ವಿಗ್ರಹದ ಪೀಠವೇ ಇಪ್ಪತ್ತ್ಮೂರು ಪಾಯಿಂಟ್ ಐದು ಸೊನ್ನೆ ಅಡಿ ಎತ್ತರವಿದೆ. ಮೂರ್ತಿ ಇಪ್ಪತ್ತ್ಮೂರು ಅಡಿ ಎತ್ತರವಿದ್ದು ಪೀಠ ಸೇರಿ ಬರೋಬ್ಬರಿ ನಲವತ್ತ ಐದು ಪಾಯಿಂಟ್ ಐದು ಸೊನ್ನೆ ಅಡಿ ಎತ್ತರವಿದೆ. ಆರು ಹಸ್ತಗಳನ್ನು ಹೊಂದಿರುವ ಗುರು ಮಹಾಕಾಳೇಶ್ವರ ಗಂಭೀರವದನ, ತೀಕ್ಷ್ಣ ಕಣ್ಣುಗಳು, ನೀಳದೇಹ, ಆರು ಹಸ್ತಗಳಲ್ಲೂ ದಿವ್ಯಾಯುಧ, ಕಮಲದ ಮಧ್ಯೆ ನಿಂತಿರುವ ಭಂಗಿಯ ಈ ವಿಗ್ರಹವನ್ನು ನೋಡುವಾಗ ಸಾಕ್ಷಾತ್ ಶಿವನೇ ತನ್ನ ವಿರಾಟ್ ರೂಪವನ್ನು ಪ್ರದರ್ಶಿಸಿದಂತೆ ಭಾಸವಾಗುತ್ತದೆ. ವಿಗ್ರಹದ ಶಿಲೆಯನ್ನು ಕಾರ್ಕಳದ ಕಿರೋಡಿ ಎಂಬಲ್ಲಿಂದ ತರಲಾಗಿದೆ. ಮಂಗಳೂರು ಮೂಡಬಿದ್ರೆ ಕಾರ್ಕಳ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ಗುರುಪುರ ನೂತನ ಸೇತುವೆಯ ಸಮೀಪವೇ ಎರಡು ಪಾಯಿಂಟ್ ಐದು ಸೊನ್ನೆ ಎಕರೆ ವಿಸ್ತೀರ್ಣದ ಬಯಲು ದೇವಾಲಯದಲ್ಲಿ ಈ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಮಂಗಳೂರಿನ ಹೊರವಲಯದಲ್ಲೇ ಇರುವ ಪ್ರಾಚೀನ ನಗರಿ ಗುರುಪುರದಲ್ಲಿ ನೆಲೆಯಾಗಿರುವ ಮಹಾಕಾಳೇಶ್ವರ ಭಕ್ತರನ್ನು ಕೈಬೀಸಿ ಕರೆಯುತ್ತಿದ್ದಾನೆ. ಈಗಾಗಲೇ ಅತಿಥಿಗೃಹ, ಸಭಾಂಗಣ, ಸ್ನಾನಘಟ್ಟಗಳು ನಿರ್ಮಾಣಗೊಂಡಿದ್ದು ಭಕ್ತರಿಗೆ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಇದೊಂದು ಸುಂದರ ಪ್ರವಾಸಿ ತಾಣವಾಗುವುದರಲ್ಲಿ ಎರಡು ಮಾತಿಲ್ಲ. ಗುರುಪುರ ಫಲ್ಗುಣಿ ನದಿ ತಟದ ಗೋಳಿದಡಿ ಗುತ್ತುವಿನ ಸುಕ್ಷೇತ್ರ ಗುರುಪುರ ಶ್ರೀ ಗುರು ಮಹಾಕಾಳೇಶ್ವರ ಪ್ರತಿಷ್ಠಾ ಬ್ರಹ್ಮಕಲಶ ಸಂಭ್ರಮ ವೇದ ಕೃಷಿಕ ಬ್ರಹ್ಮ ಋಷಿ ಕೆ ಎಸ್ ನಿತ್ಯಾನಂದ ಗುರುಗಳ ಮಾರ್ಗದರ್ಶನ ಮತ್ತು ನಿರ್ದೇಶನದಲ್ಲಿ ಮೇ ಹದಿನೈದರಿಂದ ಹದಿನೇಳರವರೆಗೆ ನಡೆಯಲಿದೆ. ಇಲ್ಲಿ ಮಹಾಕಾಳೇಶ್ವರನನ್ನು ಭಕ್ತರು ಜಾತಿ, ಮತ, ಪಂಗಡ, ಲಿಂಗ ಭೇದವಿಲ್ಲದೆ ತಮ್ಮ ಕೈಯಾರೆ ಸ್ಪರ್ಶಿಸಿ ಪೂಜೆ ಮಾಡಬಹುದಾಗಿದೆ. ಮೇ ಹದಿನಾರರಂದು ಸಂಜೆ ನಾಲ್ಕರಿಂದ ಶ್ರೀ ಗುರು ಮಹಾಕಾಳೇಶ್ವರ ದೇವರ ಬೃಹತ್ ಏಕಶಿಲಾ ವಿಗ್ರಹಕ್ಕೆ ಬ್ರಹ್ಮಕಲಶಾಭಿಷೇಕವು ಹಾಲು, ಎಳನೀರು, ಕುಂಕುಮ, ಹರಿದ್ರೋದಕ ಮತ್ತು ಗಂಧೋದಕ ಸಹಿತವಾದ ಪಂಚ ಕಲ್ಯಾಣಯುಕ್ತ ಅಭಿಷೇಕವು ಸಮರ್ಪಣೆಗೊಳ್ಳಲಿದೆ. ಶ್ರೀ ಗುರು ಮಹಾಕಾಳೇಶ್ವರ ಮೂರ್ತಿಯನ್ನು ಬೆಳ್ತಂಗಡಿ ಮಂಜುಶ್ರೀ ಶಿಲ್ಪಕಲಾ ಶಾಲೆಯ ವೆಂಕಟೇಶ ಆಚಾರ್ಯ ಮಾರ್ಗದರ್ಶನದಲ್ಲಿ ಕುಮಾರ ಶರ್ಮಾ ಅವರು ಕೆತ್ತಿದ್ದಾರೆ. ಮಹಾಕಾಳೇಶ್ವರನಿಗೆ ಸಮಸ್ತ ಆಸ್ತಿಕ ಬಂಧುಗಳಿಗೆ ಜಾತಿ, ಪಂಗಡ, ಲಿಂಗ ಭೇದವಿಲ್ಲದೆ ಅಭಿಷೇಕ ಮಾಡಲು ಮುಕ್ತ ಅವಕಾಶವಿದೆ.
ಆಸ್ತಿಕ ಬಂಧುಗಳ ಮುಂಗಡವಾಗಿ ತಮ್ಮ ಹೆಸರನ್ನು ಕಲಶವೊಂದರ ನಿಗದಿಪಡಿಸಿದ ಕಾಣಿಕೆ ನೀಡಿ ನೋಂದಾಯಿಸಬಹುದಾಗಿದೆ. ಬ್ರಹ್ಮಕಲಶ ಸಂಭ್ರಮದ ಮೂರು ದಿನಗಳಲ್ಲಿ ಅನ್ನ ಸಂತರ್ಪಣೆ, ಉಪಹಾರ, ಅತಿಥಿ ಸತ್ಕಾರ, ಭಜನಾ ಸತ್ಸಂಗ, ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಪ್ರವಚನ ನಿರಂತರವಾಗಿ ನಡೆಯಲಿದೆ ಎನ್ನುತ್ತಾರೆ ಕ್ಷೇತ್ರದ ಅಧ್ಯಕ್ಷರಾದ ವರ್ಧಮಾನ ದುರ್ಗಾಪ್ರಸಾದ್ ಶೆಟ್ಟಿಯವರು.
ಶಿಲ್ಪಿಯನ್ನು ಹುಡುಕೊಂಡು ಒಂದೂವರೆ ಸಾವಿರ ಕಿಲೋಮೀಟರ್ ನಮ್ಮ ಶಿಲ್ಪಿ ಮತ್ತು ನಾವು ತಿರುಗಿದ್ದೇವೆ. ಶಿಲ್ಪಿ ಸಿಕ್ಕಿದ್ದು ಇಲ್ಲೇ ಹತ್ತಿರದ ವಗ್ಗದಲ್ಲಿ. ನಮ್ಮನ್ನೇನೆಲ್ಲ ಮಾಡಬೇಕು, ನಮ್ಮ ಯಾವೆಲ್ಲ ಪ್ರಯತ್ನಗಳಾಗಬೇಕು, ಅದಕ್ಕೆ ಕಾಲ ಅಂತ ಹೇಳುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ಮನುಷ್ಯನ ಪ್ರಯತ್ನದಲ್ಲಿ ಆದದ್ದೇ ಅಲ್ಲ, ನಾವು ಪ್ರಯತ್ನ ಮಾಡಿದ್ದೇವೆ. ಭಗವಂತನ ಮತ್ತು ಮಹಾಕಾಲ ಸನ್ಯಾಸಿಗಳ ಸಂಕಲ್ಪ ಮತ್ತು ಗುರುಗಳ ಪೂರ್ಣವಾದ ಅನುಗ್ರಹ, ನಿರ್ದೇಶನ, ಇದು ನನ್ನ ಮತ್ತು ನನ್ನ ಧರ್ಮಪತ್ನಿಯ ಸ್ವಂತ ಅನುಭವ ಅಲ್ಲದೆ ಬೇರೆ ಏನಿಲ್ಲ ಇದರಲ್ಲಿ ಆಗಿದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸಂಸದರು ಮಾಡಿದ ಸಹಕಾರ ನಾನು ಮರೆಯುವಂತೇ ಇಲ್ಲ. ಪ್ರತಿ ಹಂತದಲ್ಲಿ ನನ್ನ ಅಣ್ಣನಾಗಿ ನಿಂತು, ಅವರಿಗೆ ಧೈರ್ಯ ಇರಲಿಲ್ಲ ಇದು ಆಗುದು ಹೌದು ಅಂತ ಕೇಳಿದ್ರು ನನ್ನ ಹತ್ರ. ನಮ್ಮಿಂದ ಆದೀತ ಇದು. ನಾನು ಗುರುಗಳ ಹತ್ರ ಕೇಳಿದ್ದೆ, ನನ್ನಿಂದ ಸಾಧ್ಯ ಗುರುಗಳಿದು. ಎರಡು ಸಾವಿರದ ಹದಿನಾರನೇ ಸರಿ ಜೂನ್ ಒಂದರಂದು ಇವರಿದ್ರು, ಅವರು ಹೇಳುವಾಗ ಅವತ್ತಿದ್ರು. ಅವರ ಕಾರಲ್ಲಿ ಕೂತು ಎದ್ದುಕೊಂಡು ಹೋಗಿಬಿಟ್ರು. ನನಗೊಂದು ಅಭ್ಯಾಸ ಇತ್ತು, ನಾನು ಯಾವುದೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ವರ್ಷಕ್ಕೆ ಇಪ್ಪತ್ತು ಸಲ ಹೋದ್ರೆ ಉಜ್ಜಯಿನಿಗೆ ಹೋಗಿ ಕ್ಷಿಪ್ರಾ ನದಿಯ ದಂಡೆಯಲ್ಲಿ ಕೂತು ಬರುದು. ನಾನು ಏನೇ ಕೆಲಸ ಮಾಡಲಿ ಜೀವನದಲ್ಲಿ ಅದು ಅಣ್ಣನಿಗೆ ಗೊತ್ತು, ಎದ್ದುಕೊಂಡು ಉಜ್ಜಯಿನಿಗೆ ಹೋಗುದು. ಅವತ್ತು ಹೇಳಿದರು, ನಿನಗೆ ಶೆಟ್ರೆ, ನಿಮಗೆ ಯಾವ ಕೆಲಸ ಮಾಡಿದ್ರು ನೀವು ಉಜ್ಜಯಿನಿಗೆ ಹೋಗದೆ ಇರ್ತಾ ನಿದ್ದೆ ಬರ್ತಾ ಇರಲಿಲ್ಲ, ನೀವು ಉಜ್ಜಯಿನಿಂದ ಅವನನ್ನು ಕರ್ಕೊಂಡು ಬಂದಾಯಿತು, ಇನ್ನು ಇಲ್ಲೇ ನಿಲ್ಲಿಸಿ, ಇನ್ನು ಹೋಗಬೇಡಿ ಅಂತೇಳಿ. ಇದೆಲ್ಲ ಪೂರ್ವವಾದ ದೈವ ಸಂಕಲ್ಪಗಳು. ನಾವೆಲ್ಲ ಒಂದು ಗೊಂಬೆಗಳಾಗಿ ಸೂತ್ರ ಆತ ಇಟ್ಕೊಂಡಿದ್ದಾನೆ, ನಾವು ವರ್ತನೆ ಮಾಡ್ತೇವೆ ಅಷ್ಟೇ ಹೇಳಬಲ್ಲೆ ನಾನು.